ನಮಸ್ಕಾರ ಕನಸು ನ್ಯೂಸ್ಗೆ ಸ್ವಾಗತ ನಾನು ನಿಮ್ಮ ರಾಮಕೃಷ್ಣ ಸಿಡಿ ಈಗ ವಾರ್ತೆಗಳ ವಿವರ ಹಾಲಿ ಹಾಗೂ ಮಾಜಿ ಶಾಸಕರುಗಳಿಂದ ಶ್ರೀ ಪ್ರಸನ್ನ ಪಂಪ ವಿರೂಪಾಕ್ಷೇಶ್ವರ ದೇವಸ್ಥಾನ ಸೇರಿದಂತೆ ಹಿರೇ ಜಂತಕಲ್ ಸರ್ವತೋಮುಖ ಅಭಿವೃದ್ಧಿ ಶತಸಿದ್ದ ರಾಘವೇಂದ್ರ ಶೆಟ್ಟಿ ಗಂಗಾವತಿ ಹಾಲಿ ಶಾಸಕ ಜನಾರ್ದನ್ ರೆಡ್ಡಿ ಹಾಗೂ ಮಾಜಿ ಶಾಸಕ ಪರಣ್ಣ ಮುನವಳ್ಳಿ ಸೇರಿದಂತೆ ಈ ಭಾಗದ ಕುಡುಗೈ ದಾನಿಗಳಿಂದ ಶ್ರೀ ಪ್ರಸನ್ನ ಪಂಪ ವಿರೂಪಾಕ್ಷೇಶ್ವರ ದೇವಸ್ಥಾನದ ಜೀರ್ಣೋದ್ಧಾರ ಸೇರಿದಂತೆ ಹಿರೇಜಂತ ಕಲ್ಲಿನ ಸರ್ವತೋಮುಖ ಅಭಿವೃದ್ದಿ ಆಗುವುದರಲ್ಲಿ ಯಾವುದೇ ಸಂದೇಹ ಇಲ್ಲ ಎಂದು ನಗರಸಭೆಯ ಮಾಜಿ ಅಧ್ಯಕ್ಷ ರಾಘವೇಂದ್ರ ಶೆಟ್ಟಿ ಹೇಳಿದರು ಅವರು ಪ್ರಯುಕ್ತ ಆಯೋಜಿಸಲಾದ ಸಾಂಸ್ಕೃತಿಕ ಕಾರ್ಯಕ್ರಮದ ಎರಡನೇ ದಿನದ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಮಾತನಾಡಿದರು ಇತಿಹಾಸ ಪ್ರಸಿದ್ದ ಹೊಂದಿದ ಶ್ರೀ ಪ್ರಸನ್ನ ಪಂಪ ವಿರೂಪಾಕ್ಷೇಶ್ವರ ದೇವಸ್ಥಾನದ ಗೋಪುರ ಶಿಥಿಲಾ ಸ್ಥಿತಿಯನ್ನು ಹೊಂದಿದ್ದು ಹಾಗೂ ಇತರೆ ದೇವಸ್ಥಾನದ ನವೀಕರಣಕ್ಕೆ ಸಂಬಂಧಿಸಿದಂತೆ ಹಾಲಿ ಶಾಸಕರು ಐವತ್ತು ಲಕ್ಷ ಅನುದಾನ ಕಲ್ಪಿಸುವುದಾಗಿ ತಿಳಿಸಿದ್ದಾರೆ ಹಾಗೆ ಶಾಸಕ ಪರಣ್ಣ ಮುನವಳ್ಳಿ ಸಚಿವ ಹೆಚ್ ಕೆ ಪಾಟೀಲ್ ಅವರು ಒಂದಿಗೆ ಮಾತುಕತೆ ನಡೆಸಿ ದೇವಸ್ಥಾನ ಸೇರಿದಂತೆ ಹಿರೇ ಜಂತಕಲ್ಲಿನ ಸರ್ವತೋಮುಖ ಅಭಿವೃದ್ದಿಗಾಗಿ ಪ್ರಸ್ತಾವನೆಗಾಗಿ ಬೇಡಿಕೆ ಇಟ್ಟಿದ್ದು ಬಹುತೇಕ ಒಂದು ಕೋಟಿ ಅನುದಾನ ನೀಡುವುದಾಗಿ ಭರವಸೆ ನೀಡಿದ್ದಾರೆ ಎಂದು ಹೇಳಿದರು ಈಗಾಗಲೇ ಅನ್ಪೂರ್ಣಾ ಸಿಂಗ್ ಸೇರಿದಂತೆ ಅವರ ಸಹೋದರ ದರ್ಶನ್ ದೇವಸ್ಥಾನದ ಅಭಿವೃದ್ಧಿಗಾಗಿ ದೇಣಿಗೆ ನೀಡಿದ್ದು ಇವರೊಂದಿಗೆ ಸಾಕಷ್ಟು ದಾಣಿಗಳು ತಮ್ಮದೇ ಆದ ಸಹಕಾರವನ್ನು ನೀಡಿದ್ದಾರೆ ವಿಜಯನಗರದ ಆನೆಗುಂದಿ ಸಂಸ್ಥಾನ ವ್ಯಾಪ್ತಿಯ ಇತಿಹಾಸ ಮಹತ್ವ ಹೊಂದಿದ ಈ ಪ್ರದೇಶದ ಸರ್ವತೋಮುಖ ಅಭಿವೃದ್ಧಿ ಗಂಗಾವತಿ ವಿಧಾನಸಭಾ ಕ್ಷೇತ್ರದ ಜನತೆ ಹಾಗೂ ಜನಪ್ರತಿನಿಧಿಗಳು ಸರ್ಕಾರ ಹಾಗೂ ಪ್ರವಾಸೋದ್ಯಮ ಇಲಾಖೆ ವಿಶೇಷ ಅನುದಾನ ಕಲ್ಪಿಸುವುದರ ಮೂಲಕ ಮುಂದಿನ ಪೀಳಿಗೆಗೆ ಇದರ ಮಹತ್ವ ಸಾರುವ ಕೆಲಸವಾಗಬೇಕಿದೆ ಎಂದು ಹೇಳಿದರು ಇದೇ ಸಂದರ್ಭದಲ್ಲಿ ಗಂಗಾವತಿಯವರೇ ಆದ ದರ್ಶನ್ ಸಿಂಗ್ ಅವರ ಆಡಿಯೋ ಬಿಡುಗಡೆ ಮಿಮಿಕ್ರಿ ಕಾರ್ಯಕ್ರಮ ಸೇರಿದಂತೆ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಗಮನ ಸೆಳೆದವು ಮಾಜಿ ಶಾಸಕ ಪರಣ್ಣ ಮುನವಳ್ಳಿ ಸಂಗಮೇಶ್ ಸುಗ್ರೀವ ಅನ್ನಪೂರ್ಣ ಸಿಂಗ್ ಇ ಪರಮೇಶ್ ನಾಗಭೂಷಣ ಅರಳಿ ಸೇರಿದಂತೆ ಗಣ್ಯರು ವೇದಿಕೆಯಲ್ಲಿ ಉಪಸ್ಥಿತರಿದ್ದರು ธรมะทั้งหลายนะท่านที่ใหิผู้ศรีประชัน ಏನು ಹಿಂದೆ ಮುಂದೆ ಯೋಚನೆ ಮಾಡಿದೆ ನಾನು ಒಂದು ಚಿತ್ರ ಮಾಡ್ತೀನಿ ಅಂತ ಹೇಳಿದ ತಕ್ಷಣ ಬೆನ್ನೆಲ್ಬಾಗಿ ನಿಂತ್ಕೊಂಡು ಸಪೋರ್ಟ್ ಮಾಡಿದೆ ಅದಕ್ಕೆ ನಾನು ತುಂಬ ಹೃದಯದ ಧನ್ಯವಾದಗಳನ್ನು ಹೇಳೋಕೆ ಇಷ್ಟಪಡ್ತೀನಿ ಶಿವಕುರು ರಮೇಶ್ಗೆ ಅದು ಬಿಟ್ರೆ ಪ್ರಮೇಶ ಪ್ರತಿ ಹಂತದಲ್ಲೂ ಈ ಕಾರ್ಯಕ್ರಮಕ್ಕೆ ನನಗೆ ಮಾಡಿಯೋಣ ನಂದಿ ಚೈನಾ ಗೇಟಿಂದ ಚೈನಾ ಗೇಟ್ ಅಂತ ಒಂದು ಪಿಕ್ಚರ್ ಶೂಟಿಂಗ್ ಆಗಿ ತಿಲ್ಲಿ ಗಂಗಾ ಹೊತ್ತಿಲ್ಲಿ ರಾಜ್ಕುಮಾರ್ ಸಂತೋಷಿ ಪ್ರೊಡಕ್ಷನ್ ಅವ್ರದ್ದು ಇದ್ದಿ ಅಲ್ಲಿಂದ ಒಂದು ಸ್ನೇಹ ಆರಂಭವಾಗಿ ಪ್ರಯಾಣ ಪ್ರಯಾಣ ಇಲ್ಲಿ ಕಚೇರಿ ಅವ್ರಿಗೆ ಗೊತ್ತಿದೆ ಈ ಪ್ರೀತಿ ವಿಶ್ವಾಸ ಮುಂದೆ ಹೀಗೆ ಇರಲಿ ಇದೇ ಥರ ಸಪೋರ್ಟ್ ಮಾಡಬೇಕು ವೆಂಕಟೇಶಣ್ಣ ಚನ್ನಣ್ಣ ಎಲ್ಲ ಸ್ನೇಹಿತರು ನಾಗ್ರೂರಿ ಬಸವರಾಜ್ ಅವರು ಎಲ್ಲ ಸ್ನೇಹಿತರು ಬಸವರಾಜಣ್ಣ ಎಲ್ಲರೂ ಸಪೋರ್ಟ್ ಮಾಡಿದ್ರ ಹಾಗೆ ನಿಮ್ಮೆಲ್ಲರ ಪ್ರೀತಿ ಇದೇ ಥರ ಇರಲಿ ತುಂಬ ತುಂಬ ಧನ್ಯವಾದಗಳು ಥ್ಯಾಂಕ್ ಯು ಥ್ಯಾಂಕ್ ಯು ವೆರಿ ಮಚ್ ಸಹೋದರಿ ಅನ್ಪೂರ್ಣ ಸಿಂಗ್ ಅವರು ಮತ್ತು ಗೀತಾ ವಿಕ್ರಮರವರು ದೇಣಿಗೆಯನ್ನು ನೀಡಿರೋದರಿಂದ ಸಮಿತಿಯ ಪರವಾಗಿ ಇವತ್ತೇನು ಘೋಷಣೆಗಳ ಮಾಡಿದ್ದೀರಿ ಅವರೆಲ್ಲರಿಗೂ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೇವೆ ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಸಾಧ್ಯವಾದಷ್ಟು ಎಲ್ಲರ ಹತ್ರನ ಸಂಪರ್ಕ ಮಾಡಿ ಮುಂದಿನ ವರ್ಷದ ಒಳಗಾಗಿ ಗೋಪುರದ ದುರಸ್ತಿಯ ಕಾರ್ಯವನ್ನು ಮಾಡೋಣ ಅಂತಕ್ಕಂಥ ಭಾವನೆಯನ್ನು ನಾವು ಹೊಂದಿರೋದ್ರಿಂದ ತಮ್ಮ ಕೈಲಾಗಿರ್ತಕ್ಕಂಥ ಸೇವೆಯನ್ನು ಪಂಪ ವಿರೂಪಾಕ್ಷೇಶ್ವರನಿಗೆ ಸಲ್ಲಿಸಬೇಕಾಗಿ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದಾವೆ ಅದೇ ರೀತಿಯಾಗಿ ಈಗಾಗಲೇ ಮಾ ಈರ್ತಕ್ಕಂಥ ಶಾಸಕರು ಐವತ್ತು ಲಕ್ಷ ರೂಪಾಯಿಗಳನ್ನು ತೇರಿನ ದುರಸ್ತಿಗಾಗಿ ನೀಡಿದ್ದಾರೆ ಅದು ಸಹಿತ ಈಗಾಗಲೇ ಸರ್ಕಾರದ ಮಟ್ಟದಲ್ಲಿ ಟೆಂಡರ್ ಪ್ರಕ್ರಿಯೆಯಲ್ಲಿ ನಡೀತಾ ಇದೆ ಮುಂದಿನ ವರ್ಷದ ಒಳಗಾಗಿ ಐವತ್ತು ಲಕ್ಷ ರೂಪಾಯಿಗಳಲ್ಲಿ ನಮ್ಮ ರಥ ಮತ್ತೊಮ್ಮೆ ಪುನರ್ ನಿರ್ಮಾಣ ಆಗ್ತದಂಥ ಮಾತನ್ನು ಹೇಳ್ತಾ ಮಾಜಿ ಶಾಸಕರು ಹಾಗೂ ಹಾಲಿ ಶಾಸಕರು ಮನಸ್ಸು ಮಾಡಿದರೆ ನಮ್ಮ ಏರೇಜೆಂಟ್ಗಲ್ವಾಗ ಅಭಿವೃದ್ಧಿ ಹೊಂದುವುದರಲ್ಲಿ ಎರಡು ಮಾತು ಇಲ್ಲ ಈಗಾಗಲೇ ಮಾಜಿ ಶಾಸಕರು ಹೇಳಿದರು ಎಚ್ ಕೆ ಪಾಟೀಲ್ರವ್ರ ಹತ್ರ ನಾನು ಬರ್ತೀನಿ ಏನು ಯಾತ್ರಿ ನಿವಾಸಕ್ಕೆ ಮಂಜೂರಿಯಾಗಿರ್ತಕ್ಕಂಥ ಒಂದು ಕೋಟಿ ರೂಪಾಯಿಗಳ ಅನುದಾನವನ್ನು ತರ್ತಕ್ಕಂಥ ಪ್ರಯತ್ನವನ್ನು ಮಾಡೋಣ ಅಂತ ಅವರು ಹೇಳಿದ್ದಾರೆ ಅದಕ್ಕಾಗಿ ಮಾಜಿ ಮತ್ತು ಹಾಲಿ ಶಾಸಕರಿಗೂ ಸಹಿತ ನಮ್ಮ ಸಮಿತಿಯ ಪರವಾಗಿ ಹಾಗೂ ವಿಲೇಜೆನ್ಸಿಗಳಲ್ಲಿನ ಗ್ರಾಮದ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತಾ ಎಲ್ಲರೂ ಶಾಂತ ರೀತಿಯಿಂದ ಇವತ್ತು ಮತ್ತು ನಾಳೆ ನಡೀತಕ್ಕಂಥ ಕಾರ್ಯಕ್ರಮಗಳನ್ನು ಶಾಂತ ರೀತಿಯಿಂದ ಕುಳಿತುಕೊಂಡು ವೀಕ್ಷಣೆ ಮಾಡಿ ಇವತ್ತೇನು ನಮ್ಮ ಗಂಗಾವತಿಯಿಂದ ಗಂಗಾವತಿಯಲ್ಲೇ ಹುಟ್ಟಿ ಗಂಗಾವತಿಯಲ್ಲೇ ಬೆಳೆದು ಏನು ಹೀರೋ ಪಾತ್ರದಲ್ಲಿ ನಮ್ಮ ಸಹೋದರ ಸಮನಾಗಿರ್ತಕ್ಕಂಥ ದರ್ಶನ್ ಅವರು ಮಾಡಿರ್ತಕ್ಕಂಥ ಆಡಿಯೋ ರಿಲೀಸ್ ಇವತ್ತು ರಿಲೀಸ್ ಆಗ್ತಾ ಇದೆ ಅದನ್ನು ಸಹಿತ ಶಾಂತ ರೀತಿಯಿಂದ ಕುಳಿತುಕೊಂಡು ವೀಕ್ಷಣೆ ಮಾಡಿರಿ ಸಿನಿಮಾ ರಿಲೀಸ್ ಆದಮೇಲೆ ಆ ಸಿನಿಮಾವನ್ನು ವೀಕ್ಷಣೆ ಮಾಡಿ ನಮ್ಮ ಭಾಗದ ಕಲಾವಿದರುಗಳಿಗೆ ಪ್ರೋತ್ಸಾಹವನ್ನು ನೀಡ್ರಿ ಅಂತೇಳಿ ಹೇಳ್ತಾ ನಾನು ನಾಲ್ಕು ಮಾತುಗಳು ಮುಗಿಸ್ತಾ ಇದ್ದೇನೆ ಜೈ ಹಿಂದ್ ಜೈ ಕರ್ನಾಟಕ ಮುಂದಿನ ವಾರ್ತೆಗಳೊಂದಿಗೆ ಭೇಟಿ ಆಗೋಣ ನಮಸ್ಕಾರ